ನಿಮ್ಮ ಕಷ್ಟ ಇನ್ನೂ ನಿವಾರಣೆ ಆಗಿಲ್ವಾ? ಮತ್ತು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ರಾಯರಲ್ಲಿ ಯಾವ ರೀತಿ ಸಂಕಲ್ಪ ಪೂಜೆನ ಮಾಡ್ಕೊಳ್ಬೇಕು, ಮತ್ತು ನಿಮ್ಮ ಕಷ್ಟನ ನಿವಾರಣೆ ಮಾಡೋದಕ್ಕೋಸ್ಕರ ರಾಯರಲ್ಲಿ ಹೇಗೆ ಬೇಡ್ಕೊಳ್ಬೇಕು, ಹೇಗೆ ಬೇಡಿಕೆನ ಇಡಬೇಕು ಅನ್ನೋದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿಗೆ ನಮ್ಮ ಕಷ್ಟ ನಿವಾರಣೆ ಆಗಬೇಕು ಅಥವಾ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತ ಹಲವಾರು ಪೂಜೆಗಳನ್ನ ಮಾಡೇ ಮಾಡ್ತೀವಿ. ಪೂಜೆ ಮಾಡದೆ ದಿನನಿತ್ಯ ಅಂದ್ರೆ ವಾರ ವಾರ ಆದ್ರೂ ನಾವು ರಾಯರ ದರ್ಶನ ಮಾಡೋದಕ್ಕೆ ಅಂದ್ಬಿಟ್ಟು ರಾಯರ ಮಠಕ್ಕೆ ಹೋಗ್ಬಿಟ್ಟು ರಾಯರ ದರ್ಶನ ಪಡ್ಕೊಂಡು ಬಂದೇ ಬರ್ತೀವಿ ಅಲ್ವಾ? ಅದೇ ತರ ನಿಮ್ಮ ಕಷ್ಟ ತುಂಬಾನೇ ಇದೆ, ಅದನ್ನ ನಿವಾರಣೆ ಆಗಿಲ್ಲಪ್ಪ, ನನ್ನ ಇಷ್ಟಾರ್ಥ ಈ ತರ ಇದೆ, ಆದ್ರೂ ಅದು ನಿವಾರಣೆ ಆಗಿಲ್ಲ, ಇನ್ನು ಎಷ್ಟು ದಿವಸ ಕಾಯ್ಬೇಕು ಅನ್ನೋದಾದ್ರೆ ಈ ಪೂಜೆನ ನೀವು ಮಾಡಿ ನೋಡಿ. ತುಂಬಾ ಸಿಂಪಲ್ ಆಗಿ ಮಾಡಬಹುದು. ಇದನ್ನ ನೀವು ಮನೆಯಲ್ಲೇ ಮಾಡಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ಸ್ವಲ್ಪ ನಿಯಮಗಳನ್ನು ನೀವು ಪಾಲನೆ ಮಾಡಿಕೊಂಡು ಮಾಡಬೇಕು ಅಷ್ಟೇನೇನೆ. ಅದು ಏನು ಅನ್ನೋದನ್ನ ನಾವು ಇವಾಗ ತಿಳ್ಕೊಂಡು ಬಿಡೋಣ. ಈ ಪೂಜೆನ ಮಾಡಬೇಕಾದ್ರೆ ನೀವು ಕನಿಷ್ಠ 3 ದಿನ ಅಥವಾ 7 ದಿನ ಅಂದ್ರೆ ಗುರುವಾರ, 7 ಗುರುವಾರ, 3 ಗುರುವಾರ ಆದ್ರೂ ಮಾಡಬಹುದು. ಅಥವಾ ಕಂಟಿನ್ಯೂಸ್ ಗುರುವಾರನೇ ಸ್ಟಾರ್ಟ್ ಮಾಡಬೇಕು. 3 ದಿವಸ ಕಂಟಿನ್ಯೂಸ್ ಆಗಿ ಮಾಡಬಹುದು. ಗುರುವಾರ, ಶುಕ್ರವಾರ, ಶನಿವಾರ ಆ ಥರ ಕಂಟಿನ್ಯೂಸ್ ಆಗಿ ನೀವು ಮಾಡಬಹುದು. ಇಲ್ಲ ಅಂದ್ರೆ ನಿಮ್ಮ ಇಚ್ಛೆಗೆ ಅನುಗುಣವಾಗಿ ನೀವು ಎಷ್ಟು ದಿವಸ ಬೇಕಾದರೂ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಮೊದಲಿಗೆ ಫಸ್ಟ್ ದಿವಸ ನೀವು ಈ ಥರ ನಾನು ಸೇವೆನ ಮಾಡ್ತಾ ಇದ್ದೀನಪ್ಪ, ಸಂಕಲ್ಪ ಸೇವೆ ಅಂತ ಅಂದ್ಬಿಟ್ಟು ಅದಿಷ್ಟು ದಿವಸ ನಾನು ಮಾಡ್ತೀನಿ ತಂದೆ, ನನ್ನ ಬೇಡಿಕೆ ನೀವು ಈಡೇರಿಸಲೇಬೇಕಪ್ಪ, ನನಗೆ ಈ ಥರ ಕಷ್ಟ ಇದೆ, ನಿವಾರಣೆ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಂಡು ನೀವು ಸ್ಟಾರ್ಟ್ ಮಾಡಬೇಕು. ಆವಾಗಲೇ ಹೇಳಿದಂಗೆ ಇದು ಸ್ಟಾರ್ಟ್ ಮಾಡಬೇಕಾದ್ರೆ ಗುರುವಾರದಿಂದನೇ ನೀವು ಸ್ಟಾರ್ಟ್ ಮಾಡಬೇಕು. ನೀವು ಎಷ್ಟು ದಿವಸಗಳ ಕಾಲ ಬೇಕಾದರೂ ನೀವು ಮಾಡ್ಕೊಳ್ಬಹುದು. ಇನ್ನು ಇದರ ಏನೇನೋ ರೂಲ್ಸ್ನ ನಾವು ಫಾಲೋ ಮಾಡಬೇಕು. ಮನೆಯಲ್ಲೇ ಮಾಡೋದಾದ್ರೆ ಅನ್ನೋದಾದ್ರೆ ಪೂಜೆ ಮಾಡೋರು ಯಾರಿರ್ತೀರಾ, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಫಿಸಿಕಲಿ ಮತ್ತು ಮೆಂಟಲಿ ತುಂಬ ಶುದ್ಧಿಯಾಗಿರಬೇಕು ಮತ್ತು ಮನಸ್ಥಿತಿ ತುಂಬಾನೇ ಶುದ್ಧಿಯಾಗಿರಬೇಕು. ಅದೇ ರೀತಿ ನಮ್ಮ ದೈಹಿಕವಾಗಿಯೂ ತುಂಬ ಶುದ್ಧತೆ ಇರಬೇಕು. ಮತ್ತು ಪೂಜೆ ಮಾಡೋ ದಿನ ಹುಡುಗರು ಆಗಿರಬಹುದು, ಹುಡುಗಿಯೇ ಆಗಿರಬಹುದು, ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ತಿನ್ನೋ ಹಾಗಿಲ್ಲ. ಅಥವಾ ಮನೆಯಲ್ಲಿ ತಗೊಂಡು ಬಂದು ಬೇರೆಯವರು ತಾನೇ ತಿನ್ನೋದು, ನಾನಲ್ವಲ್ಲ ತಿನ್ನೋದು ಅಂತ ಅನ್ನೋದು. ಅಥವಾ ಮನೆಯಲ್ಲಿ ಇವಾಗ ಒಂದೆರಡು ದಿವಸ ಹಿಂದೆನೆ ಮಾಡಿರ್ತೀರಾ, ಇವಾಗ ಗುರುವಾರ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ಎಕ್ಸಾಂಪಲ್ ಇವಾಗ ನೀವು ವೆಡ್ನೆಸ್ಡೇ ಮಾಡಿಬಿಟ್ಟಿರ್ತೀರಾ, ಅದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಪೂಜೆನ ಸ್ಟಾರ್ಟ್ ಮಾಡೋದು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಯಾವುದೇ ಕಾರಣಕ್ಕೂ ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಗಂಡು ಮಕ್ಕಳು ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ನಾನ್ ವೆಜ್ ಅಂದರೆ ನೀವು ಬರೀ ಗುರುವಾರದ ಒಂದು ದಿವಸ ಅಲ್ಲ, ಈ ಥರ ಸಂಕಲ್ಪ ಸೇವೆ ಎಲ್ಲ ಮಾಡ್ತಾ ಇದ್ದೀನಿ ಅಂದರೆ ಬುಧವಾರದಿಂದನೇ ಬಿಡಬೇಕು. ಬುಧವಾರದಿಂದನೇ ನೀವು ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ಲ, ಮತ್ತು ಮನೆಯಲ್ಲೂ ಕೂಡ ನೀವು ಮಾಡೋ ಹಾಗಿಲ್ಲ. ಮತ್ತು ಟ್ರೆಡಿಷನಲ್ ವೇರ್ನಲ್ಲಿ ನೀವು ರಾಯರ ಪೂಜೆನ ಮಾಡಬೇಕು. ಸೀರೆನ ಉಟ್ಕೊಳ್ಳೋದಾಗಿರಬಹುದು, ಹುಡುಗರು ಪಂಚೆ ಶೈಲ್ಯ ಆ ಥರ ಹಾಕೊಂಡು ನೀವು ರಾಯರ ಪೂಜೆನ ಸಲ್ಲಿಸಬೇಕಾಗಿರುವಂಥದ್ದು. ಮತ್ತೆ ಪೂಜೆ ಮಾಡಿ ಮುಗಿಯೋ ತನಕ ಇವಾಗ 1-3 ದಿವಸ ಹರ್ಸ್ಕೊಂಡಿರ್ತೀರ ಅಥವಾ 7 ವಾರ ಹರ್ಸ್ಕೊಂಡಿರ್ತೀರ ಅಂತ ದಿನದಲ್ಲಿ ಪೂಜೆ ದಿನದಲ್ಲಿ ನೀವು ನೆಲದ ಮೇಲೇನೆ ಮಲ್ಕೊಳ್ಬೇಕು. ಚಾಪೆ ಹಾಕೊಂಡು ಯಾವುದೇ ಕಾರಣಕ್ಕೂ ಹಾಸಿಗೆ ಮೇಲೆ ಮಲಗೋ ಹಾಗಿಲ್ಲ.
ಮದುವೆ ಆಗಿರೋದಾದ್ರೆ ಬ್ರಹ್ಮಚಾರಿಯನ್ನ ಫಾಲೋ ಮಾಡಬೇಕು. ಪೂಜೆ ಕಂಪ್ಲೀಟ್ ಆಗೋ ತನಕನೂ ಫಸ್ಟ್ ಏನ್ ಮಾಡಬೇಕು ಅಂದ್ರೆ ನೀವು ಗಣಪತಿಗೆ ಪೂಜೆನ ಮಾಡಬೇಕಾಗಿರುವಂಥದ್ದು. ಆನಂತರ ಗುರುಸ್ಮರಣೆ ಮಾಡಬೇಕು. ರಾಯರ ಮುಂದೆನೆ ನೀವು ಕೂತ್ಕೊಂಡು ರಾಯರಿಗೆಲ್ಲ ಅಲಂಕಾರ ಮಾಡಿ ಒಂದು ಮನೆ ಮೇಲೆ ರಾಯರ ವಿಗ್ರಹ ಫೋಟೋನ ಪ್ರತಿಷ್ಠಾಪನೆ ಮಾಡಿ ರಾಯರಿಗೆ ಹೂವು, ತುಳಸಿ ದಳ ಅದೆಲ್ಲ ಇಟ್ಟು, ಹಣ್ಣು ಅದೆಲ್ಲ ಇಟ್ಟು ನೀವು ತುಪ್ಪದ ದೀಪವನ್ನು ಹಚ್ಬಿಟ್ಟು ಆನಂತರ ರಾಯರನ್ನ ಸ್ಮರಣೆ ಮಾಡಬೇಕು. ಮೊದಲಿಗೆ ಗಣೇಶನ ಪೂಜೆ ಮಾಡ್ತೀರಲ್ವಾ, ಗಣೇಶನಿಗೆ ಇಟ್ಟಿರುವಂತಹ ಹಣ್ಣಾಗಿರಬಹುದು, ದೀಪ ಆಗಿರಬಹುದು ಅಥವಾ ಗಂಧದ ಕಡ್ಡಿ ಆಗಿರಬಹುದು, ರಾಯರಿಗೆ ಇಡುವಾಗಿಲ್ಲ. ಎರಡನ್ನೂ ಕೂಡ ಸಪ್ರೇಟ್ ಆಗಿ ನೀವು ಇಡಬೇಕಾಗಿರುವುದು. ಸಿದ್ಧಿ ವಿನಾಯಕನಲ್ಲಿ ನನ್ನ ಸಂಕಲ್ಪ ಸೇವೆ ನೀಟಾಗಿ ನೆರವೇರಲಪ್ಪ, ಆದ್ದರಿಂದ ನನಗೆ ಪ್ರತಿಫಲ ಸಿಗಲಿಲ್ಲಪ್ಪ, ನನಗೆ ಕಷ್ಟ ನಿವಾರಣೆ ಆಗಿಲ್ಲ ಅಂತ ಕೇಳ್ಕೊಂಡು ಆ ನಂತರ ರಾಯರಲ್ಲಿ ನೀವು ಬೇಡಿಕೆನ ಇಡಬೇಕಾಗಿರುವಂಥದ್ದು. ಫಸ್ಟ್ ನೀವು ಅಕ್ಷತೆ ಅಂದ್ರೆ ಅಕ್ಷತೆನ ರೆಡಿ ಮಾಡ್ಕೊಳ್ಬೇಕು. ಮನೆಯಲ್ಲಿನೇ ಕೂಡ ನೀವು ಅಕ್ಷತೆ ಹೂ ಇಟ್ಕೊಂಡು ನೀವು ಫಸ್ಟ್ನೇ ದಿವಸ ನೀವು ನಿಮ್ಮ ಕಷ್ಟನ ಹೇಳ್ಕೊಳ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನ ಸ್ಪಷ್ಟವಾಗಿ ರಾಯರ ಮುಂದೆ ಕೂತ್ಕೊಂಡು ನಿಮ್ಮ ಇಷ್ಟಾರ್ಥ ಆಗಿರಬಹುದು, ಕಷ್ಟ ಆಗಿರಬಹುದು ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಒಂದು ರಾಯರ ಮಂತ್ರ ನೀವು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತಾನು ಹೇಳಬಹುದು, ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಾನು ಈ ಮಂತ್ರವನ್ನ ಒಂದು 108 ಬಾರಿ ಅಥವಾ 21 ಬಾರಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಬಾರಿ ನೀವು ಹೇಳ್ಬಿಟ್ಟು ರಾಯರಲ್ಲಿ ಸಂಕಲ್ಪನೆ ಮಾಡಿಕೊಂಡು ನೀವು ತುಳಸಿಯಿಂದ ರಾಯರಿಗೆ ಅರ್ಪಣೆ ಮಾಡಬೇಕು. ಅಕ್ಷತೆನ ತುಳಸಿ ದಳದ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವಾ, ಅದನ್ನ ಅರ್ಪಣೆ ಮಾಡಿಬಿಟ್ಟು ನೀವು ರಾಯರ ಮನೆಯಲ್ಲಿನೇ ಮಾಡ್ತೀನಿ ನಿಮಗೆ ಅಂತಂದ್ರೆ ರಾಯರ ಫೋಟೋ ಸುತ್ತ ನೀವು ಪ್ರದಕ್ಷಿಣೆ ಬರಬೇಕು. 11, 14, 28 ಆ ಥರ ಇಲ್ಲ ಅಂದ್ರೆ ನೀವು ಪೂಜೆ ಎಲ್ಲ ಮನೆಯಲ್ಲೇ ಮಾಡಿಬಿಟ್ಟು ಮಠಕ್ಕೆ ಹೋಗ್ಬಿಟ್ಟು ನೀವು ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಬರಬಹುದು, ಏನು ತೊಂದರೆ ಇಲ್ಲ. ನಿಮ್ಮ ನೈವೇದ್ಯ ನಿಮ್ಮ ಮನೆಯಲ್ಲಿ ಏನ್ ಮಾಡಿರ್ತೀರಾ, ಹಾಲಿಡ್ತೀರೋ, ಹಣ್ಣು ಇಡ್ತೀರೋ, ಕಲ್ಸಕ್ಕರೆ ಇಡ್ತೀರೋ ಅದು ನಿಮಗೆ ಬಿಟ್ಟಿರುವಂಥದ್ದು. ನಿಮಗೆ ಸಾಧ್ಯ ಆಗುತ್ತೆ, ವಿಗ್ರಹ ನಿಮ್ಮ ಮನೆಯಲ್ಲೇ ಇದೆ ಅಂದ್ರೆ ಹಸು ಹಾಲಿನಿಂದ ಅಭಿಷೇಕವನ್ನ ಮಾಡಿ ರಾಯರ ಮಂತ್ರವನ್ನ ಹೇಳ್ಕೊಂಡು ಅದರಿಂದ ತುಂಬಾನೇ ನಿಮ್ಮ ಕಷ್ಟ ಬೇಗನೆ ಪರಿಹಾರ ಮಾಡಬಹುದು ಅಂತ ಹೇಳಬಹುದು. ಇನ್ನು ರಾಯರ ಸೂತ್ರ ಪಠಣೆ ನೀವು ಮಾಡಬೇಕು. ಅದು ನಿಮ್ಮ ಕಷ್ಟ ಏನಿದೆ ಅದನ್ನ ನಿವಾರಣೆ ಮಾಡುವುದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನ ಪ್ರತಿನಿತ್ಯನೂ ನೀವು ಪಠನೆ ಮಾಡಬಹುದು. ಇಲ್ಲ ಗುರುವಾರ ದಿವಸ ರಾಯರ ಮುಂದೆ ಕೂತ್ಕೊಂಡು 108 ಬಾರಿ ಅಥವಾ ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಾರಿ ಮಾಡಿದ್ರೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಅದರಿಂದಾಗಿ ನೀವು ಇದನ್ನ ಪಠನೆ ಮಾಡಬಹುದು. ನೀವು ಪೂಜೆ ಮಾಡೋ ದಿನ ಬೇಕಾದರೂ ಇಲ್ಲ ನೀವು ರಾಯರ ಪೂಜೆ ಮಾಡಿಲ್ಲ,
ನಿಮ್ಮ ಮನೆಯಲ್ಲಿ ನೀವು ರಾಯರನ್ನೇ ಪೂಜೆ ಮಾಡಲ್ಲ, ನನಗಾದ್ರೆ ನಂಬಿಕೆ ಇದೆ, ರಾಯರ ಮೇಲೆ ಮಠಕ್ಕೆ ಮಾತ್ರ ಹೋಗ್ಬಿಟ್ಟು ಬರ್ತೀನಿ ಅಂದ್ರೆ ಮಠದಲ್ಲೇ ಕೂತ್ಕೊಂಡು ರಾಯರ ಸೂತ್ರನ ನೀವು ಹೇಳ್ಬಿಟ್ಟು ಬರಬಹುದು. ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಎಲ್ಲಿ ಪ್ರಶಾಂತವಾಗಿರುತ್ತೆ ಅಂತ ಪ್ಲೇಸ್ನಲ್ಲಿ ನೀವು ಬೆಳಗ್ಗೆ ಎದ್ದಾಗ ಅಥವಾ ರಾತ್ರಿ ಮಲಗೋಕ್ಕಿಂತ ಮುಂಚೆ ರಾಯರ ಫೋಟೋನ ಫೋನ್ನಲ್ಲಿ ಇಟ್ಕೊಂಡು ಸೂತ್ರನ ಹೇಳ್ಬಿಟ್ಟು ನೀವು ಕಂಪ್ಲೀಟ್ ಮಾಡಬಹುದು. ಇನ್ನು ನಿಮ್ಮ ಕಷ್ಟ ಆಗಿರಬಹುದು, ನಿಮ್ಮ ಸಮಸ್ಯೆ ಆಗಿರಬಹುದು, ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಎಷ್ಟು ದಿವಸಗಳ ಕಾಲ ಮಾಡ್ತೀರೋ ಅಷ್ಟು ನಿರ್ದಿಷ್ಟ ದಿನಗಳ ಕಾಲ ನೀವು ಸಂಕಲ್ಪ ಮಾಡಿ ಪೂಜೆನ ಮಾಡಿಬಿಟ್ಟು ಪೂಜೆ ಮಾಡುವಂತಹ ಸಮಯದಲ್ಲಿ ತುಂಬಾ ಕಟ್ಟುನಿಟ್ಟಾಗಿ ಇರಬೇಕು. ಕಠಿಣ ನಿಯಮಗಳನ್ನ ನೀವು ಪಾಲನೆ ಮಾಡಿಕೊಂಡು ಹೋಗ್ಬೇಕು. ಎಕ್ಸಾಂಪಲ್, ಈ ಉಪವಾಸ ಅಂದ್ರೆ ಫುಲ್ ಡೇ ಉಪವಾಸ ಅಂತಲ್ಲ, ಬೆಳಗ್ಗೆ ಒಂದು ದಿವಸ ತಿಂಡಿನ ಬಿಟ್ಬಿಟ್ಟು ರಾಯರ ಪೂಜೆ ಬೆಳಗ್ಗೆನೆ ಮಾಡಬೇಕು. ನೀವು ಆಲ್ಮೋಸ್ಟ್ ಅಲ್ಲಿ ಸಂಜೆ ಮಾಡಬಹುದು, ಅದಕ್ಕಿಂತ ಬೆಳಗ್ಗೆ ಬೆಸ್ಟ್. ಇನ್ನು ನೆಲದ ಮೇಲೆ ಮಲಗುವುದಾಗಿರಬಹುದು, ನಾನ್ ವೆಜ್ ಎಲ್ಲ ತಿನ್ನದೇ ಇರುವುದು, ಮತ್ತೆ ಶುದ್ಧವಾಗಿರುವಂತಹ ಬಟ್ಟೆ ಹಾಕೊಂಡಿರ್ಬೇಕು. ಈ ತರ ಎಲ್ಲ ನಿಯಮಗಳನ್ನ ನೀವು ಪಾಲನೆ ಮಾಡಬೇಕು. ಇನ್ನು ನೀವು ಹೆಜ್ಜೆಗೊಂದು ನಮಸ್ಕಾರ ಆಗಿರಬಹುದು. ಉರುಳು ಸೇವೆ ಅಂದ್ರೆ ಉರುಳು ಸೇವೆ ಓನ್ಲಿ ಗಂಡ್ ಮಕ್ಳಿಗೆ ಮಾತ್ರ ಮಾಡ್ಬೇಕು ಅಷ್ಟೇನೇನೆ, ಇದು ಹೆಣ್ಮಕ್ಳು ಮಾಡೋ ಆಗಿಲ್ಲ. ನೀವು ಬೇಕಾದ್ರೆ ಮೂಲೆ ಮೂಲೆಗೂ ನಮಸ್ಕಾರ ಹಾಕಬಹುದು, ಬಗ್ಗಿ ನಮಸ್ಕಾರ ಮಾಡಿ ತುಂಬಾನೇ ಒಳ್ಳೆಯದು. ಇದರಿಂದ ಮತ್ತೆ ಸತ್ಯ ಧರ್ಮದ ಜೀವನದಲ್ಲಿ ನೀವು ನಡೆಯಬೇಕು. ಅಂದ್ರೆ ಇವಾಗ ರಾಯರು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಿಲ್ಲ, ಯಾವತ್ತೂ ಕೂಡ ಅದೇ ರೀತಿ ನೀವು ಆದಷ್ಟು ಸುಳ್ಳು ಹೇಳುವುದನ್ನ ಕಡಿಮೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸತ್ಯವನ್ನ ಅಳವಡಿಸಿಕೊಂಡಿದ್ರೆ ರಾಯರ ಅನುಗ್ರಹ ಬೇಗನೆ ಸಿಗುತ್ತೆ ನಿಮಗೆ. ಮತ್ತೆ ಮತ್ತೆ ನೀವು ಪೂಜೆ ಮಾಡುವಾಗ ನಿಮ್ಮ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೋಪ, ದ್ವೇಷ, ಯಾವುದೇ ಚಿಂತೆಗಳನ್ನ ಮಾಡಿಕೊಂಡು ನೀವು ಪೂಜೆನ ಮಾಡುವುದಕ್ಕೆ ಹೋಗ್ಬೇಡಿ. ಸಂಪೂರ್ಣವಾಗಿ ನಿಮ್ಮ ಗಮನ ಎಲ್ಲ ರಾಯರ ಮೇಲೆ ಇರಬೇಕು. ಇನ್ನು ನಂಬಿಕೆ ಮತ್ತೆ ಶ್ರದ್ಧೆ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬಹುದು. ನೀವು ಪೂಜೆ ಮಾಡ್ಬೇಕಾದ್ರೆ ಸಂಪೂರ್ಣವಾಗಿ ನಂಬಬೇಕು. ಅನುಮಾನದಿಂದ ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ, ಇದಾಗಿಲ್ಲ ಅಂದ್ರೆ ಏನ್ ಮಾಡೋದು, ಇಷ್ಟು ದಿವಸ ಇಷ್ಟು ವಾರ ಕಂಪ್ಲೀಟ್ ಮಾಡ್ಬಿಟ್ರೆ ಸಾಕಪ್ಪ, ನಾನು ಅನ್ಕೊಂಡಿರುವುದು ಆಗ್ಬಿಡುತ್ತೆ ಅಂತ ಯೋಚನೆ ಪ್ರಶ್ನೆ ಮಾಡ್ಕೊಂಡು ನೀವು ಪೂಜೆ ಮಾಡುವುದರಿಂದ ಅದರಿಂದ ಯಾವುದೇ ರೀತಿ ಫಲ ನಿಮಗೆ ಸಿಗುವುದಿಲ್ಲ. ಮತ್ತೆ ಫುಲ್ ಕಂಟಿನ್ಯೂಟಿ ಇರಬೇಕು. ಬರೀ ಒಂದ್ ದಿವಸ ಮಾತ್ರ ಪೂಜೆನ ಮಾಡ್ಬಿಟ್ಟು ಕೈ ಬಿಟ್ಬಿಡುವುದಲ್ಲ. ನಿಮ್ಮ ಸಮಸ್ಯೆ ಬಗೆ ಹರಿಯಲಿ ಹರಿದೇ ಹೋಗ್ಲಿ, ಇಲ್ಲ ಅಂದ್ರೆ ಬಗೆ ಹರಿಯೋ ಅಷ್ಟು ದಿವಸ ನೀವು ಬಿಡಬೇಡಿ. ಅಷ್ಟು ದಿವಸಗಳ ಕಾಲ ನೀವು ರಾಯರ ಪೂಜೆನ ಕಂಟಿನ್ಯೂಟ್ ಆಗಿ ನೀವು ಮಾಡ್ಲೇಬೇಕು. ಆವಾಗ ಮಾತ್ರ ನಿಮಗೆ ಒಂದಿಷ್ಟು ಪ್ರತಿಫಲ ಸಿಗುವಂತದ್ದು. ಮತ್ ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಸೇವೆನ ಮಾಡಿ ಅಥವಾ ದಾನನ ಮಾಡೋದ್ರಿಂದ ರಾಯರು ಆದಷ್ಟು ಬೇಗ ನಿಮಗೆ ಅನುಗ್ರಹ ನೀಡ್ತಾರೆ ಅಂತಾನೆ ಹೇಳ್ಬಹುದು. ಇದಿಷ್ಟು ನಿಯಮಗಳನ್ನ ನೀವು ಪಾಲನೆ ಮಾಡಿಕೊಂಡು ಸಂಕಲ್ಪ ಸೇವೆನ ಮಾಡಿದ್ದೇ ಆದ್ರೆ ರಾಯರು ನಿಮಗೆ ಅನುಗ್ರಹ ಮಾಡ್ತಾರೆ. ಇನ್ನು ಕಷ್ಟ ನಿವಾರಣೆಗೆ ಒಂದು ದಾರಿನ ತೋರಿಸೇ ತೋರಿಸ್ತಾರೆ ಖಂಡಿತವಾಗಿಯೂ. ಇನ್ನು ಇದು ಬಿಟ್ಟು ಯಾವುದೇ ಒಂದು ಕಷ್ಟದಲ್ಲಿ ಇದ್ದೀರಾ ಅಥವಾ ನಿಮಗೆ ಏನೋ ಒಂದು ಅವಶ್ಯಕತೆ ಜೀವನಕ್ಕೆ ತುಂಬಾ ಇದೆ ಅನ್ನೋದಾದ್ರೆ ಯಾವ ರೀತಿ ರಾಯರಲ್ಲಿ ಬೇಡ್ಕೊಂಡು ಹೇಗೆ ಬೇಡ್ಕೊಳ್ಬೇಕು, ಸುಮ್ಮನೆ ಬೇಡ್ಕೊಳ್ಳುವುದಕ್ಕೂ ನಿಯಮಬದ್ಧವಾಗಿ ಬೇಡ್ಕೊಳ್ಳುವುದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ ಅಲ್ವಾ? ಆದ್ದರಿಂದ ಹೇಗೆ ಬೇಡ್ಕೊಳ್ಬೇಕು ಅದನ್ನ ನಾನು ಇವಾಗ ತಿಳಿಸ್ತಾ ಇದ್ದೀನಿ. ಪ್ರಾರ್ಥನೆ ಹೇಗಿರ್ಬೇಕು ಅಂದ್ರೆ ರಾಯರ ಮುಂದೆ ನಮ್ಮ ಮನಸ್ಸಿನ ಆಳದಿಂದ ಬರಬೇಕು. ತುಂಬಾ ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿರಬೇಕು. ಮತ್ತೆ ಮನಸ್ಸಿನಲ್ಲಿ ಶಾಂತಿ ಇರಬೇಕು. ಬೇಡ್ಕೊಳ್ಬೇಕಾದ್ರೆ ನಮ್ಮ ಮನಸ್ಸು ತುಂಬಾನೇ ಪ್ರಶಾಂತವಾಗಿರಬೇಕು. ಕೋಪ ಇರಬಹುದು, ದ್ವೇಷ ಇರಬಹುದು, ಮತ್ತು ಪೂರ್ತಿಯಾಗಿ ಕೋಪ ಇರಬಾರದು, ದ್ವೇಷ ಇರಬಾರದು, ಮತ್ತು ಪೂರ್ತಿಯಾಗಿ ನಂಬಬೇಕು ರಾಯರನ್ನ. ನಿಮ್ಮ ರಾಯರನ್ನೇ ಅಂತಲ್ಲ, ನಿಮ್ಮ ಇಷ್ಟ ದೇವರು ಯಾರಿರ್ತಾರೋ ಇಷ್ಟ ದೇವರುಗಳ ಅಂದಮೇಲೆ ನಾವು ಇಷ್ಟಪಟ್ಟೆ ನಾವು ಪೂಜೆ ಮಾಡ್ತೀವಲ್ವ, ಅದರಿಂದ ನಾವು ಇಷ್ಟಪಟ್ಟ ಮೇಲೆ ನಾವು ಪೂರ್ತಿಯಾಗಿ ನಂಬಿಕೆಯನ್ನು ಇಡಬೇಕು. ನಿಮ್ಮ ಕಷ್ಟನ ಕೇಳೇ ಕೇಳ್ತಾರೆ ದೇವರು, ಕೇಳ್ದೇನೆ ಅಂತ ಇರಲ್ಲ, ಮತ್ತೆ ಪರಿಹಾರನೂ ನೀಡೇ ನೀಡ್ತಾರೆ ಅಲ್ವಾ. ತಾಳ್ಮೆ ಇರಬೇಕು. ಅದಕ್ಕೋಸ್ಕರ ನಾವು ದೃಢ ನಂಬಿಕೆಯನ್ನ ಇಟ್ಕೊಳ್ಬೇಕು. ನಮ್ಮ ಕಷ್ಟನ ರಾಯರು ಕೇಳೇ ಕೇಳ್ತಾರೆ, ನನ್ನ ಕಷ್ಟಕ್ಕೆ ಪರಿಹಾರನ ನೀಡೇ ನೀಡ್ತಾರೆ ಅಂತ ನಾವು ನಂಬಿಕೆಯನ್ನ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಅನುಮಾನದಿಂದ ನಾವು ಪ್ರಾರ್ಥನೆಯನ್ನ ಮಾಡೋದಕ್ಕೆ ಹೋಗಬಾರ್ದು. ಅದರಿಂದ ಯಾವುದೇ ರೀತಿ ಪ್ರತಿಫಲ ನಮಗೆ ಸಿಗಲ್ಲ. ಇನ್ನು ಸ್ಪಷ್ಟವಾಗಿರಬೇಕು. ನಮ್ಮ ಬೇಡಿಕೆ ಯಾವ ರೀತಿ ಇರಬೇಕು ಅಂದರೆ ಸ್ಪಷ್ಟವಾಗಿ ಸಂಕಲ್ಪನೆ ಮಾಡಬೇಕು. ನಾವು ದೇವರ ಮುಂದೆ ನಾವು ಕುಳಿತುಕೊಂಡು ನಿಮಗೆ ಕಷ್ಟ ಆಗಿರಬಹುದು ಅಥವಾ ನಿಮ್ಮ ಸಮಸ್ಯೆ ಆಗಿರಬಹುದು, ಅದನ್ನು ಸ್ಪಷ್ಟವಾಗಿ ಹೇಳ್ಕೊಂಡು ಬಿಡಬೇಕು. ಯಾವುದೇ ರೀತಿ ಮುಚ್ಚುಮರೆ ಇರಬಾರದು. ಯಾವ ರೀತಿ ಅಂದರೆ, ನನಗೆ ಈ ರೀತಿಯ ಕಷ್ಟವಾಗಿದೆ, ಇದು ಬೇಗನೆ ಬಗೆಹರಿಯಲು ನಿನ್ನ ಸಹಾಯ ಮತ್ತು ಮಾರ್ಗದರ್ಶನ ಬೇಕಿದೆ ಎಂದು ನೇರವಾಗಿ ನೀವು ರಾಯರನ್ನ ಬೇಡ್ಕೊಂಡು ಬಿಡಬೇಕು. ಇನ್ನು ನೀವು ಏನು ಮಾಡಬೇಕು ಅಂದರೆ, ಬರೀ ಪರಿಹಾರ ಆಗಬೇಕು ಅಂತ ಬೇಡ್ಕೊಬೇಕೇ ಹೊರತು ಇದನ್ನು ಪಟ್ಟಂತ ಪರಿಹಾರ ಮಾಡಿಬಿಡಪ್ಪ, ಇಲ್ಲ ಈ ಕಷ್ಟ ಬಂದಿದೆ ಅಂದರೆ ತಕ್ಷಣಕ್ಕೆ ಇದು ಪರಿಹಾರ ಆಗಿ ಬಿಡಬೇಕು, ಮಾಯ ಆಗಿಬಿಡ್ಬೇಕಪ್ಪ, ಕಷ್ಟದಿಂದ ನಾನು ಬೇಗ ಪಾರಾಗ್ಬಿಡಬೇಕು, ಆ ಥರ ಎಲ್ಲ ದಯವಿಟ್ಟು ಬೇಡ್ಕೊಳ್ಳೋಕ್ಕೆ ಹೋಗಬೇಡಿ. ಕಷ್ಟನ ಎದುರಿಸುವಂಥ ಶಕ್ತಿ ಕೊಡಪ್ಪ, ಮಾರ್ಗದರ್ಶನ ನೀಡಪ್ಪ ನನಗೆ, ಅದರಿಂದ ಹೇಗಪ್ಪ ಹೊರಬರುವುದು, ಆ ದಾರಿನ ತೋರಿಸಪ್ಪ ನನಗೆ, ನಾನು ಆ ದಾರಿಯಲ್ಲೇ ಬರ್ತೀನಿ ಅಂತ ನೀವು ಬೇಡ್ಕೊಳ್ಬೇಕು. ಬೇಡ್ಕೊಳ್ಳೋದ್ರಲ್ಲೂ ತುಂಬಾನೇ ವ್ಯತ್ಯಾಸ ಇದೆ. ನಾನು ಅಷ್ಟು ಪೂಜೆ ಮಾಡಿದ್ದೆ, ಇಷ್ಟು ಪೂಜೆ ಮಾಡಿದ್ದೆ ಅನ್ನೋದು ಅಲ್ಲ. ನೀವು ಯಾವ ರೀತಿ ಪೂಜೆ ಮಾಡ್ತೀರಾ ಅನ್ನೋದಕ್ಕಿಂತ ನೀವು ಯಾವ ರೀತಿ ಬೇಡ್ಕೊಂಡಿದ್ದೀರಾ ಅನ್ನೋದೇ ಇಂಪಾರ್ಟೆಂಟು. ಅದನ್ನು ಮೊದಲು ನೀವು ಯೋಚನೆ ಮಾಡಿ, ನೀವು ಯಾವ ರೀತಿ ಬೇಡ್ಕೊಂಡಿದ್ದೀರಾ, ನಿಮಗೆ ಯಾವ ರೀತಿ ಪ್ರತಿಫಲ ಸಿಕ್ಕಿದೆ ಇಲ್ವಾ ಅನ್ನೋದು ನಿಮಗೇನೆ ಅರ್ಥ ಆಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಅಹಂಕಾರದಿಂದ ನೀವು ದೇವರನ್ನ ಬೇಡುವುದಕ್ಕೆ ಹೋಗಬಾರ್ದು. ಇಲ್ಲಪ್ಪ, ಇದು ಇಷ್ಟು ದಿವಸದಲ್ಲಿ ನನಗೆ ಆಗಲೇಬೇಕಪ್ಪ, ನಾನು ನಿಮಗೆಲ್ಲ ಪೂಜೆನ ಮಾಡ್ತೀನಿ ಅಲ್ವಾ ಅನ್ನೋ ರೀತಿ ನೀವು ಮನಸ್ಥಿತಿಯನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ನಿನ್ನ ಇಚ್ಛೆಯಂತೆ ಆಗಲಿ ತಂದೆ, ನನ್ನನ್ನು ನೀನೇ ಕಾಪಾಡಬೇಕಪ್ಪ ಅಂತ ನೀವು ಕೇಳ್ಕೊಳ್ಬೇಕು ಯಾವಾಗಲೂ ಕೂಡ. ಮತ್ತೆ ರಾಯರಿಗೆ ಆಗಿರಬಹುದು, ನಿಮ್ಮ ಇಷ್ಟ ದೇವರಿಗೆ ಆಗಿರಬಹುದು, ಯಾವಾಗಲೂ ಧನ್ಯವಾದನ ಅರ್ಪಣೆಯನ್ನ ಮಾಡಿ. ನಿಮ್ಮ ಕಷ್ಟ ಕಾಲದಲ್ಲಿ ಇರಬಹುದು, ನಿಮಗೆ ಇನ್ನ ಕಷ್ಟ ಬಗೆಹರಿಯದೇ ಇರಬಹುದು, ಬಟ್ ನಿಮ್ಮ ಕಷ್ಟ ಕಾಲದಲ್ಲಿ ಕೂಡ ದೇವರು ನಿಮಗೆ ಕೊಟ್ಟಿರುವಂತಹ ಬೇರೆ ವಿಷಯಗಳು ಇರ್ತಾವಲ್ವಾ, ಕೆಲವೊಂದು ಅಂತ ವಿಷಯಗಳಿಗೆ ನೀವು ಧನ್ಯವಾದವನ್ನು ತಿಳಿಸಬೇಕು. ಅದರಿಂದ ಕೂಡ ತುಂಬಾ ಅಂದ್ರೆ ತುಂಬಾನೇ ಬೇಗ ನಿಮಗೆ ಅನುಗ್ರಹ ಆಗುವಂಥದ್ದು. ಬೇಡ್ಕೊಳ್ಬಿಟ್ಟು ಸುಮ್ಮನೆ ಆಗಬಾರದು. ಯಾವುದೇ ಕಾರಣಕ್ಕೂ ನೀವು ದೇವರನ್ನ ಬೇಡ್ಕೊಂಡು ಅಂದ ಮೇಲೆ ನಿಮ್ಮ ಕಷ್ಟ ನಿವಾರಿಸಬೇಕು ಅಂತಂದ್ರೆ ನೀವು ಮಾಡುವಂತಹ ಪ್ರಯತ್ನಗಳನ್ನು ನೀವು ಮಾಡಬೇಕು. ಆ ಕಷ್ಟದಿಂದ ಈಚೆ ಬರಬೇಕಂದ್ರೆ ನೀವು ಮಾಡುವಂತಹ ಪ್ರಯತ್ನಗಳು ಮಾಡಬೇಕು.
ನೀವು ಹಾಕುವಂತಹ ಎಫರ್ಟ್ನಲ್ಲಿ ಹಾಕಬೇಕು. ಆವಾಗ ದೇವರು ನಿಮಗೆ ಒಂದು ಪಾಲನೆ ಕೊಡ್ತಾನೆ. ಇವಾಗ ದೇವರು ದಾರಿ ತೋರಿಸ್ತಾನೆ ಅಂತಂದ್ರೆ ದಾರಿಯಲ್ಲಿ ನಾವೇ ತಾನೇ ನಡೆಯಬೇಕು. ನಡೆಯೋದನ್ನು ದೇವರು ಹೇಳ್ಕೊಡ್ತಾರಾ? ಇಲ್ಲ ಅಲ್ವಾ? ಅದೇ ರೀತಿ ಇನ್ನು ಪೂಜೆ ಮಾಡಿದ ಮೇಲೆ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ. ನನಗೆ ಈ ಪ್ರಾಬ್ಲಮ್ ಇಂದ ಪಕ್ಕ ನಾನು ಈಚೆ ಬಂದೇ ಬರ್ತೀನಲ್ಲಪ್ಪ, ನನಗೊಂದು ದಾರಿ ತೋರಿಸ್ತೀಯಲ್ಲಪ್ಪ ಅಂತ ನೀವು ಪಾಸಿಟಿವ್ ಥಿಂಗ್ಸ್ನ ಇಟ್ಕೊಂಡು ಮೈಂಡಲ್ಲಿ ಯಾವಾಗಲೂ ಪಾಸಿಟಿವ್ ಥಿಂಗ್ಸ್ನ ಇಟ್ಕೊಳ್ಬೇಕು. ಮೈಂಡಲ್ಲಿ ಯಾವಾಗಲೂ ಕೂಡ ನೀವು ಪೂಜೆ ಮಾಡಬೇಕಾದ್ರೆ ಮಾತ್ರ ರಾಯರನ್ನ ಮಂತ್ರ ಹೇಳಿ ಬಿಡೋದಲ್ಲ, ನೀವು ಯಾವಾಗಲೂ ಕೂಡ ರಾಯರನ್ನ ನೆನಪಿಸಿಕೊಳ್ತಾ ಇರಬೇಕು. ನೀವು ಯಾವುದೇ ಕೆಲಸ ಮಾಡಲಿ, ನೀವು ಎಲ್ಲಿಗೆ ಹೋಗಲಿ ಎಲ್ಲಿಗೆ ಬರಲಿ, ಆವಾಗವಾಗ ರಾಯರು ಮನಸ್ಸಿನಲ್ಲಿ ರಾಯರ ಫೋಟೋ ಆಗಿರಬಹುದು, ರಾಯರ ಬೃಂದಾವನ ಆಗಿರಬಹುದು, ನೆನಪಿಸಿಕೊಳ್ಳುವುದು, ರಾಯರು ಮಂತ್ರನ ಹೇಳುವಂಥದ್ದು. ಅದೆಲ್ಲ ಮಾಡಿದ್ರೂ ಕೂಡ ಆದಷ್ಟು ಬೇಗ ನಿಮಗೆ ರಾಯರ ಅನುಗ್ರಹ ಮಾಡ್ತಾರೆ. ಈ ಥರ ನೀವು ಬೇಡ್ಕೊಂಡು ನೋಡಿ, ಒಂದ್ಸಲ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ರಾಯರು ನಮಗೆ ಅನುಗ್ರಹನ ಮಾಡ್ತಾರೆ, ಫಲನ ಕೊಡ್ತಾರೆ ಅನ್ನೋದನ್ನ ತೋರಿಸೇ ತೋರಿಸ್ತಾರೆ. ಪೂರ್ತಿಯಾಗಿ ನೀವು ಕೇಳಿದ ತಕ್ಷಣ, ನಾವು ಬೇಡಿದ ತಕ್ಷಣ ಈಡೇರಿಸಿ ಬಿಡ್ತಾರೆ ಅಂತಲ್ಲ, ಅಟ್ಲೀಸ್ಟ್ ಒಂದು ಕ್ಲೂನಾದರೂ ಕೊಡ್ತಾರೆ. ನಮ್ಮ ಕಷ್ಟಕ್ಕೆ ಯಾವ ದಾರಿ ಹೋದರೆ ನಮಗೆ ಪರಿಹಾರ ಸಿಗುತ್ತೆ ಅನ್ನೋದನ್ನು ನಮ್ಮ ಮೈಂಡ್ಗೆ ರಾಯರು ಹಾಕ್ಬಿಡ್ತಾರೆ. ಏನೇ ಆದರೂ ಕೂಡ ರಾಯರು ನಂಬಿದ ಮೇಲೆ ಕೊನೆ ತನಕ ನೀವು ಬಿಡೋದಕ್ಕೆ ಹೋಗಬೇಡಿ. ನಿಮ್ಮ ಕಷ್ಟ ಆಗಿರಬಹುದು, ನಿಮ್ಮ ಸುಖ ಆಗಿರಬಹುದು, ಎಲ್ಲವನ್ನು ರಾಯರು ಕೊಟ್ಟೇ ಕೊಡ್ತಾರೆ. ಕೊಟ್ಟ ಮೇಲಂತೂ ಇರುವುದಿಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅಂತ.